Voice of ಪುತ್ತೂರದ ವೀಕ್ಷಕರಿಗೆ ಮಾತ್ರಗಳ ನಮಸ್ಕಾರ. ವೀಕ್ಷಕರೇ, ಪುತ್ತೂರುಡು ಬರ್ಪಿವಾರ ಒಂಜಿ ಕಂಬಳೋತ್ಸವ ನಡೆಯುಂಡು. ದಾದ ಪಂಡ kesradonji dina ಕಾರ್ಯಕ್ರಮ ಉಂಡು. ಐತೊಟ್ಟು ಒಂಜಿ ಕಂಬಳೋತ್ಸವಲ ನಡತೊಂದುಂಡು. ಆ ಪುತ್ತೂರುದ ಮಾಡವು ಪಾಲ್ತಾಡಿಡ್ ಈ ಕಾರ್ಯಕ್ರಮ ನಡಪುಂಡು. tingalady balaya Kambala ತಂಡದ ಲೋಹಿತ್ ಬಂಗೇರುಲ್ಲೇರು ಆರನ ನೇತೃತ್ವಡ್ ಈ ಕಾರ್ಯಕ್ರಮ ನಡಪುಂಡು. ಮುಲ್ಪ ಸಬ್ ಜೂನಿಯರ್ ಬೊಕ ಜೂನಿಯರ್ ವಿಭಾಗದ ಎರ್ಲೇನ್ ಟೈಮಿಂಗ್ಸ್ ಆಧಾರಡ್ ಕಂಬಳ ನಡಪುಂಡು. ಪುತ್ತೂರುದ ಆಸ್ಪಾಸ್ ಎರ್ಲೆ ಯಜಮಾನರು ಏರ್ಪೊರುಲ್ಲೇರು ಅಕ್ಲು ಪೂರ ಈ ಕಾರ್ಯಕ್ರಮಡ್ ಪಂಡ ಈ ಕಂಬಳೋತ್ಸವದ ಪಾಲ್ ಪಡೆಯುವಲ್ಲಿ. ಮತ್ತೊಂದು ಈ ಕಾರ್ಯಕ್ರಮಡ್ ಕಂಬಳೋತ್ಸವ, ರಕ್ತದಾನ, ಉಚಿತ ನೇತ್ರ ತಪಾಸಣೆ ಬೊಕ್ಕ ಒಂಜಿ 50 ಜನಕ್ಕೆ ಶಸ್ತ್ರಚಿಕಿತ್ಸೆ. ಏರೆ ಪೂರ ಕಣ್ಣದ ಆಪರೇಷನ್ ಆವಡು ಅಕ್ಲೆ ಪೂರ ಒಂಜಿ 50 ಜನಕ್ಕೆ ಶಸ್ತ್ರಚಿಕಿತ್ಸೆ ಮಲ್ತೊಂದುಲ್ಲೆರ್. ಅವತ್ತರ 1000 ದೈ ಕೊರ್ಪೆರ್. ಈ ಕಾರ್ಯಕ್ರಮಡ್ ದಿವಂಗತ ಕಮಲ ಶೀನಪ್ಪ ಪೂಜಾರಿ ಸ್ಮರಣಾರ್ಥ ಪ್ರಶಸ್ತಿ ಪ್ರದಾನ ಬಂದೊಂಜುಂಡು. 2023-24ನೇ ಸಾಲಿನ ಕಂಬಳ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಪರ್ಧೆ ನೀಡಿದ ಜೋಡಿ ಕೋಣಗಳ ಯಜಮಾನರಿಗೆ ಪ್ರಶಸ್ತಿ ಪ್ರದಾನ ಅಂದ್ ಕೊಳಕೇರೊತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರಿಗೆ, Bolara ತ್ರಿಶಾಲ್ ಕೆ ಪೂಜಾರಿಗೆ, ಅವತ್ತಂದೆ tingalady balaya ಪುಷ್ಪವತಿ ಬಾಲಪಸುವರ್ಣ ಈ ಮೂಜಿ ಎರುತ ಯಜಮಾನರಿಗೆಲ್ಲ ದಿವಂಗತ ಕಮಲಾ ಶೀರಪ್ಪ ಪೂಜಾರಿ ಸ್ಮರಣಾರ್ಥ ಪ್ರಶಸ್ತಿ ಪ್ರದಾನ ಉಂಡು. ಸೊ ಕಂಬಳ ಅಭಿಮಾನಿಲು ಮಾತೆರ್ಲ ಬರೋಲಿ ಕಾರ್ಯಕ್ರಮ. ಮತ್ತೆ ನಿಕ್ಲು ಈ ಕಂಬಳೋತ್ಸವ, ಕೆಸರದ ಗದ್ದೆ, ಕ್ರೀಡಾಕೂಟ ಮಾತೆಡ್ಲ ನಿಕ್ಲು ಪಾಲು ಪಡೆಯಲಿ. ಆಯೋಜನೆಗಳು ಕಣ್ಣದೊಂದು ಆಪರೇಷನ್ ಬಾರಿ ಒಂದು ಎಡ್ಡದ ಸೇವಾ ಕಾರ್ಯ tingalady ಬಾಲಯದ ಲೋಹಿತ್ ಬಂಗೇರ್ ಬೊಕ ಟೀಮ್ ಊರ್ದಕ್ಲು ಜವಣೆರು ಅಲ್ಪದ ಯುವ ಸಂಘ ಸಂಸ್ಥೆ ಪೂರ ಸೇರ್ದು ಮಲ್ತೊಂದುಲ್ಲೆರ್. ಸೊ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿನ tingalady ಬಾಲಯದ ಲೋಹಿತ್ ಬಂಗೇರ್ ಮತ್ತು ಅಲ್ಪದ ಸಂಘ ಸಂಸ್ಥೆದ ಗುರಿಕಾರನಕ್ಲು ಪೂರ ಕೊರ್ತೀರ ಏನು ಪೂರ ನಿಕ್ಲು ವಿಡಿಯೋ ತೂವೊಂದು ಬಲ್ಲೆ.
ಅಂತ ಕಂಬ್ಳ ಯಜಮಾನ್ರನಗ್ಲೆಗ್ ಸ್ವಾಗತ ಮಂತೊಂದು ಮಾಂತೇರ್ಲ ನಮ್ಮ ಎಲ್ಲ ನಡಪುನಂಚಿನ ಕಂಬ್ಳಗ್ ಮಾಂತೇರ್ಲ ಬರುಡು. ಸಿಂಗಲ್ ಟ್ರ್ಯಾಕ್ ಇಟ್ಟು ನಮ್ಮ ಗಿಡವನು ಒಂಜಿ ಟೈಮಿಂಗ್ಸ್ ದೀತ್ ಓ ಹೆಚ್ಚಿನ ಟೈಮಿಂಗ್ಸ್ ಸ್ಪರ್ಧೆ ಮಂತಂಡ ಆ ಎರುಕ್ಲೆಗ್ ಎಂಕ್ಲ ಬಹುಮಾನ ಕೊರ್ಪುನಂಚಿನ ಒಂಜಿ ಕಾರ್ಯಕ್ರಮ. ಮಾಂತ ಎರುತ್ತ ಜೂನಿಯರ್ ಎರುತ್ತ ದನಿನಗ್ಲು ಮಾಂತೇರ್ಲ ಬರುಡು. ಸಬ್ ಜೂನಿಯರ್ಲ ಜೂನಿಯರ್ಲ ಸೀನಿಯರ್ ಏರ್ಲೆಗ್ ಅವಕಾಶ ಇಜ್ಜಿ. ಬೊಕ್ಕ ಡಬಲ್ I ಇಂಚಿನ ವಾವೇ ಎರುಕ್ಲೆಗ್ಲ ಅವಕಾಶ ಇಜ್ಜಿ. ಮಾಂತೇರ್ಲ ಬರೋಡು. ಅಗ್ಲೆಗ್ ಒಂಜಿ ಗೌರವ ಮನ್ಪೆರ್ಲ, ಗೌರವ ಅರ್ಪಣೆ ಮನ್ಪೆರ್ಲ ಉಂಡು. ಪ್ರತಿ ಎರುತ್ತ ಯಜಮಾನಿಯನಕ್ಲೆಗ್ ಏರ್ ಬರ್ಪೆರ ಅಗ್ಲ ದುಂಬೊತ್ತಾದ ಅಗ್ಲ ಒಂಜಿ ಫೋಟೋ ನೆಕ್ಲೆಗ್ ಸೆಂಡ್ ಮನ್ಪೊಡು. ಏಟ್ ಈ ನಂಬರ್ ಎಂಕ್ಲ ಬುಡ್ಪ, ಆ ನಂಬರ್ ಅಗ್ಲೆಗ್ ಒಂಜಿ ಸ್ಮರಣಿಕೆ ಮನ್ಪೆರ ಉಂಡು. ಅವೇ ರೀತಿ ಶಸ್ತ್ರಚಿಕಿತ್ಸೆ ಮಾಂತ ಊರುದಗ್ಲ ಬರೋಳಿ, ಪಾಲ್ತಾಡದಗ್ಲು ಮಾತ್ರ ಅಂದತ್ತು ಒಲ್ಪದಗ್ಲ ಬರೋಳಿ, ಐನ ಉಪಯೋಗವನ್ನು ಪಡೋಳಿ. 50 ಶಸ್ತ್ರಚಿಕಿತ್ಸೆ ಎಂಕ್ಲ ಲೆಕ್ಕಡ್ ಆಪುಂಡು. ಐನೆಡ್ದ್ ಹೆಚ್ಚ ಆಂಡ ಇತ್ತಿನ್ಲ ಎಂಕ್ಲ ಐಕ್ ಸ್ಪಂದನೆ ಮಂತ್ ಹಾಸ್ಪಿಟಲ್ ದಗ್ಲ ಎಂಕ್ಲೆ ಮಂತ್ ಕೊರ್ಪೆ ಪಂತೇರು. ಒಂದು 50 ಶಸ್ತ್ರಚಿಕಿತ್ಸೆ ಎಂಕ್ಲ ಲೆಕ್ಕಡ್ ಮನ್ಪುನು. ಐನೆಡ್ದ್ ಹೆಚ್ಚಿನ ಬೋರ್ಡ್ ಒಂದು ಇತ್ತಂಡ ಹಾಸ್ಪಿಟಲ್ ದಗ್ಲು ಎಂಚಿನ ಬೇತೆ ಬೇತೆ ಸ್ಕೀಮ್ ದಗ್ಲು ಮಂತ್ ಕೊರ್ಪೆ ಅಂತೀರು. ಮಾಂತ ಊರುದಗ್ಲ ಬರೋಡು. ಐನೆಡ್ದಕ್ಕ ಬ್ಲಡ್ ಕೊರ್ಪುನಂಚಿನ ದಾಣಿಲ್ ಮಾಂತೇರ್ಲ ಬತ್ತದು ಹೆಚ್ಚಿನ ರೀತಿ ಕರ್ನೋರ್ಷ ಎಂಚ ಕೊರ್ದೇರ ಐನೆಡ್ದ್ ಹೆಚ್ಚಿನ ರೀತಿ ಕೊರುದು ಒಂಜಿ ಗಂಟೆ ಮುಟ್ಟ ಕಾರ್ಯಕ್ರಮ ಇಪ್ಪುಂಡು. ಬ್ಲಡ್ ಬ್ಯಾಂಕ್ ಎಲ್ಲ ಶಸ್ತ್ರಚಿಕಿತ್ಸೆ ದಗ್ಲನ 1 ಗಂಟೆ ಆನ ಮುಕ್ತಾಯ ಆಪುಂಡು. ಪ್ರಥಮವಾದ ಬತ್ತನಂಚಿನ 50 ಜನಕ್ಕೆ ಶಸ್ತ್ರಚಿಕಿತ್ಸೆ ಮಾತ್ರ. ಬುಕ್ಕ ಬತ್ತೇರ್ನ ಎಂಕ್ಲ ದಾಲ ಮನ್ಪೆರ ಆಪುಜಿ. ಹಾಸ್ಪಿಟಲ್ ದಗ್ಲ ದಾಲ ವ್ಯವಸ್ಥೆ ಮಂತೇರ್ನ ಮನ್ಪೆರಗ್ಲೆ ಬರೋಡು ಎಂಕ್ಲ ಕೇಳೋಣ.
ಆತ್ಮೀಯರೇ, ಈ ಒಂಜಿ palthady ಧರ್ಮ ಸುಳ್ಳಾಗಲ್ನ ಈ ಸನ್ನಿಧಿತ್ ಬರ್ಪುನ 25 ತಾರೀಕು ತಾನಿ ಒಂಜಿ ನಮ್ಮ ದಕ್ಷಿಣ ಜಿಲ್ಲೆದ ಅಂಚನೆ ಜನಪದ ಕ್ರೀಡೆ ಕಂಬಳ ಕರಿ ವರ್ಷಲ ಬಾರಿ ಪೊರ್ಲು ನಡತುಂಡು. ಅಂಚನೆ ಈ ವರ್ಷಲ ನಮ್ಮ ಲೋಹಿತ ಬಂಗೇರ ಸಹೋದರನ ಪ್ರಕಾರ ಲೋಹಿತ ಬಂಗೇರನ್ನ ಇಲ್ಲೇ ಈ palthady ತನ್ನ ಪಪ್ಪನಿಲ್ಲಿ ಮಾತ್ರ ತಿಂಗಳಾಡಿ ಬಾಲಯ ಆರೊಂಜಿ ಕಂಬಳದ ಅಭಿಮಾನಿ, ಕಂಬಳದ ಮಾಲ್ಪಡುವ ಪ್ರದೇಶಟು ಕರಿ ವರ್ಷ ಬಾರಿ ಪೊರ್ಲು ನಡತುಂಡು. ಅಂಚನೆ ಈ ವರ್ಷಲ ಇನಿ ಆಮಂತ್ರಣ ಪತ್ರ ಬಿಡುಗಡೆ ಮಲ್ತ. ಈ ಒಂಜಿ ಜನಪದ ಕ್ರೀಡೆ ಬಂಡ ಕಂಬಳ ಉಂಡ ನಮ್ಮ ಕರಿ ವರ್ಷ ನಮ್ಮ ಶಾಸಕರು ನಮ್ಮ ರಾಜಧಾನಿ ಬೆಂಗಳೂರು ಮಲ್ತೇರು. ಇಡೀ ವಿಶ್ವಾದ್ಯಂತ ನಮ್ಮ ಕಂಬಳ ದಕ್ಷಿಣ ಜಿಲ್ಲೆಯ ತುಳುನಾಡದ ಮಣ್ಣತ ಒಂಜಿ ಪರಿಮಳವನ್ನು ಇಡೀ ರಾಜಧಾನಿಗೆ ಇಡೀ ವಿಶ್ವ ಪರಿಸರ ಮಲ್ತಿನಾರು ನಮ್ಮ ಶಾಸಕರು ಅಶೋಕ್ ಕುಮಾರ್. ಅಂಚನೆ ಪ್ರತಿ ನಮ್ಮ ದಕ್ಷಿಣ ಜಿಲ್ಲೆ ಉಡುಪಿ ಪಾತ ದಿಕ್ಕಟ್ಲ ಕಂಬಳ ಮಸ್ತ್ ಜನಕ್ಕುಲ ಅಭಿಮಾನ ಪ್ರೋತ್ಸಾಹ ತಿಕ್ಕೊಂದುಂಡು. ಅಂಚನೆ ನಮ್ಮ ಒಂಜಿ ಗ್ರಾಮೀಣ ಪ್ರದೇಶ ಆತಮಲ್ಲ ಕಂಬಳ ನಾನ್ಲ ಒಂಜಿ ಎಲ್ಯ ಮಟ್ಟಟ್ಟು ನಮ್ಮ ಈ ಒಂಜಿ ಪರಿಸರಗು ಈ ಒಂಜಿ ತೂಪಾಯಿನ ಲೋಹಿತ್ ಬಂಗೇರ ಪ್ರಥಮವಾದ ಅಭಿನಂದನೆ ಸಲ್ಲಿಸುವಂತುಲ್ಲೆ. ಸುಲಭದ ಖರ್ಚು ಎಲ್ಲ ವಿಷಯ ಈ ಮಲ್ಪೊಡ್ನಲ್ಲ ಕಷ್ಟ ಉಂಡು. ಐದ ಒಟ್ಟಿಗೆ ಬೊಕೊಂಜಿ ಕೆಸರುಗದ್ದೆ ಓಟ ಜೋಕುಲೆಗ್ ನಮ್ಮ ದುಮ್ಮು ಮಾತ ಬೆನ್ನಿ ಬೇಸಾಯ ಮಲ್ತ ಇತ್ತ ಇತ್ತ ಬೆನ್ನಿ ಬೇಸಾಯ ಮರ ಮಾಚಿತಂಡು. ಅನ್ನ ಜೋಕುಲೆಗ್ ಮಾತ್ರ ಈ ಕೆಲವು ಮಲಂಪುಡು ಗೊಬ್ಬುನ ವಿಷಯ ಗೊತ್ತೇ ಇಜ್ಜಿ. ಅಂಚ ಜೋಕುಲೆಗ್ ಒಂಜಿ ಮಲಂಪುಡು ಗೊಬ್ಬುತ್ತು ಆ ಮಣ್ಣಿನ ಪರಿಮಳ ತೂಪುನ ಕೆಲಸ ಆವೊಂದುಂಡು. ಅಯ್ನ ಒಟ್ಟಿಗೆ ಒಂಜಿ ಸಮಾಜ ಸೇವೆ ನೇತ್ರ ಶಿಬಿರ ಅವುಲ ಮಲ್ತೊಂದುಲ್ಲೆರ್. ರಕ್ತ ರಡ್ಲ ಉಂಡು, ಅವ್ಲ ಒಂಜಿ ಎಡ್ಡೆ ವಿಚಾರ. ಅವು ಎಲ್ಲಿ ಸಂಗತಿ ಆಯ್ತು ನೇತ್ರ ಒಂಜಿ ಒಂಜಿ ಆಪರೇಷನ್ ಮನ್ಪುನಂಚಿನ ವ್ಯವಸ್ಥೆ ಆವೊಂದುಂಡು. ಐನೊಟ್ಟಿಗೆ ರಕ್ತದಾನ ಶಿಬಿರ ಮಾತ್ರ ಒಂಜಿ ಸಮಾಜ ಸೇವೆ ಜನಪದ ಒಂಜಿ ಸಮಾಜ ಸೇವೆ ಮಂದ ಮನ್ಪುನಂಚಿನ ಒಂಜಿ ಎಡ್ಡೆ ಕೆಲಸ ಲೋಹಿತ ಬಂಗೇರ್ ಮಲ್ತೊಂದುಲ್ಲೆರ್. ಆರೆಗ್ ನಲ್ಲ ದುಂಬು ಮನ್ಪುನಂಚಿನ ಅವಕಾಶ ಧರ್ಮದ ಉಲ್ಲಾಗ್ಲ ಮಲ್ತ್ ಹೋರಾಡ ಪನ್ಪುನ ಎನ್ನ ಪಾತ್ರ ಉಂಟು.
ಮಾಂತೆರೆಗ್ಲ ನಮಸ್ಕಾರ. ನಮ್ಮ ಲೋಹಿತ್ ಬಂಗೇರ ಬಾಲಯ ಅಂಬೇರ ನೇತೃತ್ವಡು ರಡ್ಡನೇ ವರ್ಷಡು ನಡಪಿನಂಚಿನ ಈ ಪಾಲ್ತಾಡದ ಮನ್ನಡು ಕಂಬಳ ಬುಕ್ಕ ಕೆಸರುಗದ್ದೆ ಸ್ಪರ್ಧೆ ನಡಪೇರುಂಡು. ಇಂದು ಎಂಕ್ಲ ಪಾಲ್ತಾಡಿದ ಗ್ರಾಮಸ್ಥರೇ ಮಾಂತ್ರಿಗಳ ಒಂಜಿ ಹೆಮ್ಮೆ ಆಯಿನ ವಿಷಯ. ದಯಪಂಡ ಎಂಕ್ಲ palthady ಗ್ರಾಮ ಒಂಜಿ ಎಲ್ಯ ಗ್ರಾಮ, ನೂತಾಜಿ ಪೈಲಿನ ಸೀಮಿತ ಒಂಜಿ ಗ್ರಾಮಡು ಓಲಾ ಮಲ್ಲ ಮಲ್ಲ ಜಾಗ ಆಪುನ ಒಂಜಿ ಕಂಬಳ ಸೇವೆ, ಕಂಬಳ ಅಂಚನೆ ಕ್ರೀಡಾಕೂಟ ಮುಲ್ಪ ಆಪುನ ಇಕೊಂಜಿ ನಮ್ಮ ಲೋಹಿತ್ ಬಂಗೇರ್ ಬಾರಿ ಒಂಜಿ ಪ್ರಯತ್ನ ಮುಲ್ಪ ಆವೊಂತುಂಡು. ಅಂಚನೆ ಎಂಕ್ಲೆ ಊರು ತಗ್ಲೆ ಪೂರ ಒಂಜಿ ಹಬ್ಬ. ಈ ಕ್ರೀಡಾಕೂಟ ಮಾತ್ರ ಹಬ್ಬನೇ ಅದನ್ನದು. ದಯಪಂಡ ಕರಿ ವರ್ಷ ಎಲ್ಲ ನೆನತಿನ ಜಾಸ್ತಿ ಜನ ಸೇರ್ತೇರು. ಈ ಒಂಜಿ ಕಾರ್ಯಕ್ರಮ ಮನ್ಪುನಂಚಿನ ಲೋಹಿತ್ ಬಂಗೇರ್ನ ಒಂಜಿ ಪೂರ ತಂಡೊಗು ನಾನಾತ್ ಈ ಮುಲ್ಪದ ಧರ್ಮದೈವಲು ಧರ್ಮರ ಸುಲ್ಲಾಕ್ಲ ಈ ಸನ್ನಿಧಿ ರಾಪನ ಪೂರ ಕುಟುಂಬಸ್ಥರಿಗೆ ಒಂಜಿ ಎಡ್ಡೆಂದು ಆಡು. ಅಂಚನೆ ಬಾರಿ ಮಲ್ಲ ಬೇಲೆ ಬಂಡ ರಕ್ತದಾನ.
ಮನುಷ್ಯನ ಒಂಜಿ ರಕ್ತದಾನ ಪಂಡ ಅವು ಬಾರಿ ಮಲ್ಲ ಒಂಜಿ ಸೇವೆ. ಆ ರಕ್ತದಾನ ಸೇವೆ ಮಂತೊಂದುಲ್ಲೆರ್. ಬೊಕ್ಕ ಕಣ್ಣುದ ಶಿಬಿರ ಮುಲ್ಪ ಈ ಅಲ್ಲಿದಾಗ್ಲೆಗ್ ಹೆಚ್ಚಿನಗ್ಲೆಗ್ ಒಂಜಿ ಬಾರಿ ಒಂಜಿ ಉಪಯೋಗ ಆಪುನ ಸೇವೆ. ದೆತ್ತ ಸದುಪಯೋಗ ಮಾಂತೆರ್ಲ ನಮ್ಮ ಊರ್ದಾಗಲ ಪಡೆಯೋಡು. ಬೊಕ್ಕ ಆರ್ನೊಟ್ಟಿಗೆ ಎಂಕ್ಲ ಉಳ್ಳಾಕ್ಲು ಫ್ರೆಂಡ್ಸ್ ಕ್ಲಬ್ದ ಸರ್ವ ಸದಸ್ಯರು ಆರ್ನೊಟ್ಟಿಗೆ ಸೇರೊಂಪ. ದಯಪಂಡ ಒಂಜಿ ಸಮಾಜ ಸೇವೆ ಇಂಚಿನ ಒಂಜಿ ಕೆಲಸ ಮನ್ಪುನಂಡ ಅವು ಎಂಕ್ಲೆಗ್ಲ ಹೆಮ್ಮೆ. ಎಂಕ್ಲ ಉಳ್ಳಾಕ್ಲು ಫ್ರೆಂಡ್ಸ್ ಕ್ಲಬ್ಲ 15 ವರ್ಷ 14 ವರ್ಷಗೂ ಕಾರ್ದಿ ಒಂದುಂಡು. ಕರಿ ವರ್ಷ ಆರ್ನೊಟ್ಟಿಗೆ ಎಂಕ್ಲು ಸಹಕಾರ ಕೊಡ್ತು. ಎಂಕ್ಲ ಕ್ಲಬ್ದ ಅಧ್ಯಕ್ಷರಾವಡು, ಎಂಕ್ಲ ಪೂರ ಮಾಜಿ ಅಧ್ಯಕ್ಷರಾವಡು ಮಾಂತೆರ್ಲ. ಅಂಚನೆ ಈ ಕಾರ್ಯಕ್ರಮ ಪೂರ ಹೆಚ್ಚಿನ ಸಂಖ್ಯೆಡ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಆಯ್ನತ್ ಪೂರ ಪೂರ ಬತ್ತದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಡು. ಇದಕ್ಕೆ ಮಾಂತೆರ ಸಹಕಾರ ಕೊರಡು, ಆಯ್ನತ್ ಇದಕ್ಕೆ ಪ್ರಚಾರ ಕೊರಡು ನೆನ್ಕೆನೊಂದುಲ್ಲೆ.
ಈ ಉಲ್ಲಾಕ್ಲ ಸನ್ನಿಧಿಡ್ ಎಲ್ಲಂಜಿ 25ಗೆ ನಡಪಂಚಿನ ಕಂಬಳಕೂಟ ಅಂಚನೆ ಕೆಸರುಗದ್ದೆ ಕೂಟ ದಿಕ್ಕು ನಮ್ಮ ಬಾಲಾಯತ ಲೋಹಿತ್ ಬಂಗೇರ ಇವರ ನೇತೃತ್ವದ ಎಲ್ಲಂಜಿ ನಡಪೆರುಂಡು. ಈ ಪಾಲ್ತಾಡಿತ ಎಲ್ಯ ಗ್ರಾಮಟು ಒಂಜಿ ವಿಜೃಂಭಣೆಯಾತ್ ಕ್ರೀಡಾಕೂಟ ಅಂದು ಕಂಬಳಕೂಟ ನಡಪಾಪುನ ಒಂಜಿ ವಿಶೇಷ ಆಸಕ್ತಿನ ಕರಿವರ್ಷ ಎಂಬೇರು ತೋಯ್ಪಾದ ಕೊರ್ತೇರು. ಐಕ್ ಸೇರ್ನ ಜನಕುಲೆ ಮುಲ್ಪದ ಸಾಕ್ಷಿ. ಅಂಚಾತ್ ಈ ಸರ್ತಿಲ ಐನ್ ಮಾಲ್ಪೋಡು ಬಂಡತ್ ಆರು ದತ್ತತೇರು. ಐಕ್ ಎಂಕನ ಉಳ್ಳಾಕ್ಲ ಫ್ರೆಂಡ್ಸ್ ಕ್ಲಬ್ ತಮಾಂತೆಲ್ಲ ಜವನೇರ್ಲ ಸಹಕಾರ ಕೊರ್ಪಂದು ಪಣ್ತು. ಅಂಚಾತ್ ಈ ಕ್ರೀಡಾಕೂಟ ಈ ಊರ್ತ ಮಾಂತೆರೆಗ್ಲ ಎಡ್ಡೆ ಒಂಜಿ ಪ್ರಯೋಜನ ಆರುಂಡು. ದಾನೆ ಗೊತ್ತುಂಡ, ಈ ಊರುಡು ಏರ್ಲ ಕ್ರೀಡಾಕೂಟ ಕೆಸರುಗದ್ದೆ ಕೂಟ ಈತನೆಡ ಮಲ್ತಿಜ್ಜಾಂಡ್. ಆ ಕರಿ ವರ್ಷ ಐಕೆ ಪೂರ ಯಶಸ್ವಿ ತಿಕ್ಕುದುಂಡು. ಐಕ್ ಈ ಸರ್ತಿಲ ಈ ಐಕ್ ಪೂರ ಜನಕುಲ್ಲ ಐನ ಪ್ರಯೋಜನ ಪಡೆಯವನ್ ಪೇರು ಪಂಡತ್ ಐನ ಸಂಭ್ರಮವನ್ನು ಸವಿಪೇರು ಪಂಡತ್ ಪಂಡೊಂದು ಎರಡನೇರು ಪಾತ್ರ ಮುಗಿಪೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ ಅಂತ ಒಂದು ಎಂಗ್ಲೊಂಜಿ ಎಳ್ಳೆ ಕಾರ್ಯಕ್ರಮ ಇನಿ ಮನ್ಪೋಡು ಒಂದು ಉನ್ಪುನಂಚಿನ ಒಂಜಿ ಆಸೆಂದಿ ಒಂದು ಮಂತೊಂದುಲ್ಲ. ನೆಟ್ ಒವ್ವೇ ಪ್ರತಿಷ್ಠಿತ ವಿಷಯಕ್ಕೆ ಬೋಡತ್ ಮಂತೊಂದಿಜ್ಜ. ಉಂದು ಎಂಜಿನ ಪಂಡ ಎಂಕ್ಲ್ನ ಅಜ್ಜೆರ್ನ ಪುದರ್ ಒರಿಯೋಡು ಪನ್ಪುನಂಚಿನ ಒಂಜಿ ಉದ್ದೇಶ. ಅಂಚನೆ ಎಂಕ್ಲ ಹಿಡ್ದು ದುಂಬುದ ಪೀಳಿಗೆ ತಗ್ಲೆಗ್ ನಮ್ಮ ಅಜ್ಜೆರ್ದಾದ ಎಂಚೈತೇರು ಪನ್ಪುನ ತೆರಿಯೋಡು ಪನ್ಪುನ ಉದ್ದೇಶೋಡು ಮಂತೊಂದುಲ್ಲ. ಬೊಕ್ಕ ಆತ್ ಜನಕ್ಲೆಗ್ ಹೆಲ್ಪ್ ಆವೊಡು ಉಂದು. ದಯಪಂಡ ಐವ ಶಸ್ತ್ರಚಿಕಿತ್ಸೆ ಎಂಕ್ಲ ಮನ್ಪೊಂದು ಅನ್ಪುನ ವಿಷಯ ಇತ್ತು, ಐನ ಪ್ರಯೋಜನ ಪಡೆಯೋಡು. ಎನ್ನ ಅಜ್ಜೆರ್ನ ಒಂಜಿ ಸ್ಮರಣಾರ್ಥ ಮನ್ಪುನ ಒಂಜಿ 50 ಜನಕ್ಕೆ ಬೊಲ್ಪಾವೊಡು ಪನ್ಪುನಂಚಿನ ಉದ್ದೇಶೋಡು ಮಂತೊಂದುಲ್ಲ. ಅವೇ ರೀತಿ 1000 ಗಿಡ ವಿತರಣೆ ಮಂತೊಂದುಲ್ಲ. ಖಾಲಿ ಗೊಬ್ಬುನು ಪತ್ತುನು ಇಂಚಿನವೇ ಅತ್ತು, ಎಂಕ್ಲ ಪ್ರಕೃತಿನ್ಲ ಒಂಚೂರು ಎಡ್ಡೆ ರೀತಿಡ್ ಪೂಜೆ ಮನ್ಪುನಂಚಿನ ಒಂಜಿ ಸೇವೆನ್ ಅವು ಒಂದು ಪೂರ ಮನ್ಪುಂದಾದ ಉದ್ದೇಶ ಪಂಡ ಒಂಜಿ ಎಡ್ಡೆ ಕೆಲಸ. ಐನ ಹಿಡ್ದಾತ್ ನೆಕ್ಸ್ಟ್ ಅದೊಂದು ಪನ್ಪುನಂಡ ಎಂಕ್ಲು ಮನ್ಪುನ ಪನ್ಪುನ ಹಿಡ್ದು ದೇವೆರ್ ಮುಲ್ತ ದೈವಲು ಎಂಕ್ಲ ಕೈಟ್ ಮನ್ಪಾದ ಪನ್ಪುನ ಎಂಕೊಂಜಿ ಭರವಸೆ. ಬೊಕ ಎಂಕ್ಲ ಹಿಡ್ದು ತೀರುಂದು ಪಂಡದ ಎಂಕ್ಲ ಮಂತೊಂದಿಜ್ಜ. ಎಂಕ್ಲ ಒಂಜಿ ದೇವರೇನ ನಂಬುದು ಮನ್ಪುನ, ಎಂಕ್ಲ ಅಜ್ಜಿಯರ್ನ ಒಂಜಿ ಪುದರೂರಿ ಓಡುದು ಮನ್ಪುನ. ಅವೇ ರೀತಿ ದಾದ ಸಹಕಾರ ಪಂಡ ಮುಲ್ಪ ಮಸ್ತ್ ಎಂಕ್ ಮುಲ್ಪದ ಉಳ್ಳಾಕ್ಲು ಫ್ರೆಂಡ್ಸ್ ಕ್ಲಬ್ ಐನ ಎನ್ನ ಫ್ಯಾಮಿಲಿ, ನನ್ನ ಮಾಮನಾಗ್ಲಿ ಎಂಕ್ಲು ಮೊಕ್ಲು ಪೂರ ಸಹಕಾರ ಕೊರೊಂದುಲ್ಲೆರ್. ಐನ ಹಿಡ್ದು ಮೆಗ್ಗೆನಾಗ್ಲಿ ಇಂಚ ಇತ್ತಿನ ಹಿಡ್ದಾರ ಮನ್ಪೇರ ಆವೊಂದುಂಡು. ಬೊಕ ಲೋಹಿತ್ ಒರಿಯೇ ಮನ್ಪುನ ಎತ್ತುಂದು. ಈ ಊರುದಗ್ಲು ಮಾತ ಸೇರ್ನ ಹಿಡ್ದಾರ ಎಂಕ್ಲು ಮಂತೊಂದು ನೆಟ್ ಏನ್ ಪನೊಂದುಲ್ಲ ಈತೆ ಮಾಧ್ಯಮ ಮಿತ್ರರೇಟ ಈ ಕಾರ್ಯಕ್ರಮಕ್ಕೂ ಹೆಚ್ಚಿನ ಜನಕ್ಕಲು ಬತ್ತದು ಈ ಎಂಚೆಂಚಿನ ಸವಲತ್ತುಲು ಉಲ್ಲನ ಒಂಜಿ ಶಸ್ತ್ರಚಿಕಿತ್ಸೆ ಐನ್ ಪಡೆವ ನೋಡುವುದು ಏನ್ ಕೇಂಡೊಂದುಲ್ಲ ಏನ್.
ಬೊಕ ಮಾಂತ ಎಂಕ್ಲ ಎರುತ್ತಾಗಿಲ್ಲ ಮಾಂತ ಎರ್ಲ ಭಾಗವಹಿಸೋಡು ಎಂಕ್ಲ ಒಂಜಿ ಎಲ್ಲಿಯ ಬಹುಮಾನ ದೀನಡ ಐನ ಮಲ್ಲ ಎಣ್ಣೆತ್ ಕಾರ್ಯಕ್ರಮವನ್ನು ಯಶಸ್ವಿ ಮನ್ಪೊಡು ಕೇನೊಂದುಲ್ಲ.
palthady ಕುಗ್ರಾಮತ ಗ್ರಾಮಟು ಎಂಕ್ಲೆಗ್ ಈ palthady ಗ್ರಾಮ ತಕ್ಲೆಗ್ ಸಾಧಾರಣ 180 ಇಲ್ಲು ತಕ್ಲೆಗ್ ದೈವಲ ದೇವೇರ್ಲ ಪನ್ಪುನವು ಪನ್ಪಿನವು ಉಲ್ಲಾಕುಲು ಬೊಕ್ಕ ಪರಿಹಾರ ದೈವಲು. ಇಂದು ಬಾರಿ ಪುರಾತನಟು ಪುರಾತನ ಪಡೆಯಿನಂಚಿನ ಸಾನ್ನಿಧ್ಯ. ಸುಮಾರು ಒಂಜಿ ಐನು ಗುತ್ತುಲ ಐನು ಬಾರಿಕೆಲ ಒಂಜಿ ಗುತ್ತು ತಕಲ ಸೇರ್ದು ಮಲ್ಪನಂಚಿನ ಈ ಒಂಜಿ ಸಾನ್ನಿಧ್ಯ ಉಲ್ಲಾಕುಲ ಕ್ಷೇತ್ರ. ಮುಲ್ಪ ಪ್ರತಿ ವರ್ಷಲ ಜಾತ್ರೆ ನಡಪುಂಡು. ಅಂಚನೆ ಬೇತೆ ಬೇತೆ ರೀತಿಯ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಲ ನಡಪುಂಡು. ಅಂಚನೆ ವಿಶೇಷವಾದ ದಾದನ್ ಪಂಡ ಇಂದು ಮುಲ್ಪ ಒಂಜಿ ನಮ್ಮ ರೋಹಿತ್ ಬಂಗೇರ ಇಂಬೇರ್ನ ನೇತೃತ್ವಟು ರಡ್ನೇ ವರ್ಷದ ಒಂಜಿ ಕಂಬಳ ಪಂಡ ಹೆಚ್ಚಿನ ಇತ್ತೆದ ಈ ಕೆಲವು ಜೋಕ್ಳಿಗೆ ಮಾತ ಕಂಡ ದಾದನ್ ಪಂಡ ಗೊತ್ತಿಜ್ಜಿ. ಆ ಕಂಡೋಟು ವಾನಮ್ನೆತ ಗೊಬ್ಬು ದುಂಬು ಮಲ್ತೊಂತ ಇತ್ತೇರ್ನ ಪನ್ಪುನ ಅವು ಗೊತ್ತಿಜ್ಜಿ. ಪ್ರಥಮ ಹಂತವಾತ್ ಇನಿ ರೋಹಿತ ಬಂಗೇರ್ ಬೇರೆ ಈ ಒಂಜಿ ಕಂಬಳದ ಮುಖೇನ ಬೊಕ್ಕ ಆ ಒಂಜಿ ಕೆಸರಡ ಗೊಬ್ಬುನಂಚಿನ ಗೊಬ್ಬುಲು ಅವೇನು ಪೂರ ಮುಲ್ಪ ನಮ್ಮ ರೋಹಿತ ಬಂಗೇರ್ಲ ಬೊಕ್ಕ ಆರ್ನ ಬಳಗದಗ್ಲು ಅವೇನು ನಡೆಸಾರ ಉಳ್ಳೇರು. ದಾಯಿಂದ ಪಂಡ ಒಂಜಿ ಕಾರ್ಯಕ್ರಮ ಮಲ್ಪನ ಮುಖ್ಯತ್ತು, ಯಾನ ಮಲ್ಪಂದ ಮನ್ಪನ ಮುಖ್ಯತ್ತು, ಅವೇನು ಆತ್ ಒಂಜಿ ತಾಳ್ಮೇಟ್ ಮಲ್ಪನ ಬಾರಿ ವಿಶೇಷವಾದಪ್ಪುಂಡು. ಅಂಚ ಈ ಕ್ಷೇತ್ರೋಡು ಮಾತೆರ್ಲ ಬತ್ತತ್ ಈ ಕಂಬ್ಳೋಟು ಬೊಕ್ಕ ಮುಲ್ಪ ಆಪನಂಚಿನ ಕೆಲವು ಕಣ್ಣತ ಶಸ್ತ್ರಚಿಕಿತ್ಸೆ ಉಂಡು. ಅಂಚನೆ ಕರಿ ವರ್ಷ ರಕ್ತ ಕೊರ್ಪುನವು ದಾನ ಮಲ್ಪನವು ಸುಮಾರು ಜನಕ್ಕಲು ಮಲ್ತೇರು. ಅಂಚನೆ ನಣದುಂಬುಗಳ ಮುಲ್ಪ ಆಪಿನಂಚಿನ ಈ ಕಾರ್ಯಕ್ರಮಟು ಪ್ರತ್ಯಕ್ಷವತ ಪರೋಕ್ಷವತ ನಮ್ಮ ಮಾತೆರ್ಲ ದಿಕ್ಕ ಸಹಕಾರ ಕೊರಡು. ಅಂಚನೆ ಈ ಕ್ಷೇತ್ರೋಡು ಬತ್ತಿನಕಲು ಎಡ್ಡೆ ರೀತಿಟ ಒವ್ವೇ ಒಂಜಿ ಮನಸ್ಸಿಗೆ ನೋವು ನುಡಿ ಇಜ್ಜಂತೆ, ಅಂಚನೆ ಒವ್ವೇ ಒಂಜಿ ಕಿಂಚಿತ್ ದೋಷ ಬರಂತಲೇಕೊನೆ. ಅಂಚನೆ ಮೊಕುಲು ಈ ರೋಹಿತ್ ಬಂಗೇರ್ ಮಲ್ಪುನಂಚಿನ ಈ ಒಂಜಿ ಕಾರ್ಯಕ್ರಮದ ಕೊರ್ಪುನಂಚಿನ ಪ್ರಶಸ್ತಿನ ಮೇರು ಪರ್ವತ ಅಂತ ಪಂಡತ ಸ್ವೀಕಾರ ಮಲ್ಪೊಡು ಪಂಡತ ಮಾತೆರೆಗ್ಲ. ಅಂಚನೆ ನನದೊಂಬುಗ ಮಲ್ಪ ಬತ್ತಿನಕ್ಲೆಗ್ ಈ ಉಳ್ಳಾಕುಲು ನಾ ನಡೆಟ ಬತ್ತತ ಎಂಚಿನ ಪ್ರಾರ್ಥನೆ ಮಲ್ತೇರ ಅಕ್ಲೆಗ್ ಐನ ಅನುಗ್ರಹ ಮಲ್ಪಡದ ಪಂಡತ ಯಾನೆ ಮಾಧ್ಯಮ ಮಿತ್ರರಿಗೆ ಅಭಿನಂದನೆ ಕೊರಂತು, ಮುಲ್ಪ ಸೇರ್ನಂಚಿನ ಮಾತೆರೆಗ್ಲ ಅಭಿನಂದನೆ ಕೊರಂತು ಇನ್ನ ಈ ಪಾತ್ರವನ್ನು ಕೊನೆಗೊಳಿಸವೆ.